Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನೂ ಕೂಡ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನು ಬೆಳಗ್ಗೆನೇ ಎದ್ದು ಬಾಗಿಲೆಲ್ಲ ತೊಳೆದು ರೆಡಿ ಮಾಡಿಟ್ಟಿದ್ದೆ. ಇನ್ನು ನಮ್ಮ ಓನರ್ ಆಂಟಿಯವರ ರಂಗೋಲಿನ ಬಿಡಿಸ್ಕೊಟ್ರು. ಇನ್ನು ಅವರೆಲ್ಲ ರಂಗೋಲಿ ಬಿಡಿಸಿದ ಮೇಲೆ ಸ್ವಲ್ಪ ಎಲ್ಲ ಕ್ಲೀನಿಂಗ್ ಎಲ್ಲ ಮಾಡಿಕೊಂಡು ಇನ್ನು ಮನೆಗೆ ಬಂದು ಮನೆಯೆಲ್ಲ ಕ್ಲೀನ್ ಮಾಡಿ, ಇವತ್ತು ಶುಕ್ರವಾರ ಆಗಿರೋದ್ರಿಂದ ಶುಕ್ರವಾರ ಪೂಜೆನೂ ಸಹ ಮುಗಿಸ್ಕೊಂಡೆ. ಸ್ವಲ್ಪ ಹೂವು ಎಲ್ಲ ಚೇಂಜ್ ಮಾಡಿಬಿಟ್ಟು ಪೂಜೆನ ಮಾಡ್ಕೊತಾ ಇದ್ದೀನಿ ಇವತ್ತು. ಇನ್ನು ಪ್ರತಿ ಸತಿನೂ ಪ್ರತಿದಿನವೂ ದೇವ್ರ ಸಾಮಾನೆಲ್ಲ ಏನು ತೊಳೆಯಲ್ಲ, 15 ದಿವ್ಸಕ್ಕೆ ಒಂದು ಸತಿ ದೇವ್ರ ಸಾಮಾನೆಲ್ಲ ತೊಳೆದು ಕ್ಲೀನ್ ಮಾಡಿ ಪೂಜೆನ ಮಾಡಿಕೊಡೋದು. ತುಂಬಾ ಚೆನ್ನಾಗಿರುತ್ತೆ ಪೂಜೆ ಮಾಡೋದ್ರಿಂದ, ಮನೇಲಿ ಒಂದು ಪಾಸಿಟಿವ್ ವೈಬ್ಸ್ ಇರುತ್ತೆ ಅಂತ ಹೇಳ್ಬಿಟ್ಟು ನಾನಿವತ್ತು ಧೂಪನ ಹಾಕ್ತಾಯಿದ್ದೀನಿ. ನಾನು ಹೋದ ವೀಡಿಯೋದಲ್ಲೂ ತೋರಿಸಿದ್ದೆ ಧೂಪನ ಹಾಕ್ತಾಯಿದ್ದೆ ಅಂತ. ಇದು ಒಂದು ಚಿಕ್ಕ ಕ್ಲಿಪ್ಪಿಂಗು. ನಾನು ಪ್ರತಿ ಬಾರಿ ಪೂಜೆ ಮಾಡಬೇಕಾದ್ರೂ ಮನೆಗೆ ಧೂಪನ ಹಾಕ್ತೀನಿ, ತುಂಬ ಚೆನ್ನಾಗಿರುತ್ತೆ, ಒಂದು ಪಾಸಿಟಿವ್ ವೈಬ್ಸ್ ಇರುತ್ತೆ ಅಂತ ಹೇಳ್ಬೋದು. ನೀವು ಕೂಡ ಯಾರ್ಯಾರೆಲ್ಲ ಮನೆಯಲ್ಲಿ ಧೂಪ ಹಾಕ್ತೀರಾ ಅಂತ ಕಮೆಂಟ್ ಮಾಡಿ. ಮನೆಯಲ್ಲಿ ಸಿಂಪಲಾಗಿ ಪೂಜೆನ ಮುಗಿಸ್ಕೊಂಡೆ. ಆದರೂ ಸಿಂಪಲಾಗಿ ಪೂಜೆನ ಮುಗಿಸ್ಕೊಂಡ್ರೆ ಮನಸ್ಸಿಗೆ ಒಂದು ನೆಮ್ಮದಿಯನ್ನು ಅದಿರುತ್ತೆ ಅಂತ ಹೇಳ್ಬಿಟ್ಟು ಇನ್ನು ಪೂಜೆನ ಮಾಡಿ ಮುಗಿಸಿ ಸ್ವಲ್ಪ ದೇವ್ರ ನಾಮಗಳೆಲ್ಲ ಹೇಳ್ಕೊಟ್ಟೆ ಮಕ್ಕಳಿಗೆ. ಅವರು ಕೂಡ ಸ್ವಲ್ಪ ಹೊತ್ತು ಕುತ್ಕೊಂಡು ಕೇಳಿ ಆಮೇಲೆ ಅವರು ಕೂಡ ಹೋಮ್ವರ್ಕ್ ಮಾಡ್ಕೊಳ್ಲಿಕ್ಕೆ ಹೋದರು. ಇನ್ನು ಪೂಜೆನ ಮಾಡಿ ಸ್ವಲ್ಪ ಹೊತ್ತು ಟಿವಿನ ಹಾಕ್ಕೊಂಡು ಸುಮ್ಮನೆ ಕುತ್ಕೊಂಡಿದ್ದೀನಿ. ಇವಾಗ ಟಿವಿನ ನೋಡಿಬಿಟ್ಟು ಸ್ವಲ್ಪ ಹೊತ್ತು ಆಮೇಲೆ ಬ್ಲೌಸೆಲ್ಲ ಕಟಿಂಗ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಸ್ಟಿಚ್ ಮಾಡಿದ್ದೆ. ಯಾವ ರೀತಿ ಇದೆ ಅಂತ ಸಹ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಬಾರ್ಡರ್ ಸ್ಯಾರಿ ಇದು, ಬ್ಲೌಸ್ಗೆ ಅವರೇ ಎಂಬ್ರಾಯ್ಡಿಂಗ್ ಮಾಡಿಸ್ಕೊಟ್ಟಿದ್ರು. ನಾನು ಈ ಥರ ಸ್ಯಾರಿನ ಸ್ಟಿಚ್ ಮಾಡಿ ಫಾಲ್ ಹಾಕಿ ರೆಡಿ ಮಾಡಿಟ್ಟು ಕಸ್ಟಮರ್ಗೆ ಕೊಟ್ಟಿದ್ದಾಯಿತು. ತುಂಬಾ ಚೆನ್ನಾಗಿ ಬಂದಿತ್ತು. ಇನ್ನು ಅಮ್ಮ ಮನೇಲಿ ಅಮ್ಮ ಓಂ ಶಕ್ತಿ ಮಾಲೆ ಹಾಕಿದರು. ಅಮ್ಮ ಕೂಡ ಇವಾಗ ಓಂ ಶಕ್ತಿಗೆ ಹೋಗ್ತಾ ಇದ್ದಾರೆ ಮಂಡೇ. ಅದರಿಂದ ಅಮ್ಮ ಸ್ವಲ್ಪ ಪೂಜೆನ ಮಾಡಿದರು. ಅದ್ರದ್ದು ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸ್ ಎಲ್ಲ ಶೂಟ್ ಮಾಡ್ಕೊಂಡಿದ್ಲು ನನ್ನ ತಂಗಿ. ಅದನ್ನು ನನಗೆ ಶೇರ್ ಮಾಡಿದ್ದಾಳೆ. ನಾನು ಕೂಡ ಅದನ್ನು ನಿಮ್ಮ ಜೊತೆ ಹಂಚ್ಕೊತಾ ಇದ್ದೀನಿ. ಯಾಕಂದರೆ ನಾನು ಪ್ರತಿ ವರ್ಷವೂ ಹೋಗ್ತಾ ಇದ್ದೆ, ಈ ವರ್ಷ ಹೋಗೋಕ್ಕಾಗಿಲ್ಲ. ಅದರಿಂದ ನಮ್ಮ ತಂಗಿ ವಿಡಿಯೋ ಮಾಡಿಬಿಟ್ಟು ನನಗೆ ಕಳಿಸಿದ್ರು, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಅವಾಗೆಲ್ಲ ಒಂದು 4 ವರ್ಷ ನಾನು ಸಹ ಹೋಗಿದ್ದೆ, ಅದಾದಮೇಲೆ ಹೋಗೋಕ್ಕಾಗಲಿಲ್ಲ. ಇನ್ನು ಅಮ್ಮ ಮಾತ್ರ ಪ್ರತಿ ವರ್ಷವೂ ಹೋಗ್ತಾರೆ, ತುಂಬ ವರ್ಷದಿಂದ ಹೋಗ್ತಾ ಇದ್ದಾರೆ, ಈ ವರ್ಷವೂ ಹೋಗ್ತಾರೆ. ಇನ್ನು ಮನೆಯಲ್ಲಿ ಕಳಸ ಎಲ್ಲ ಕೂರಿಸಿ ಪೂಜೆನ ಮಾಡಿದರು, ತುಂಬ ಚೆನ್ನಾಗಿತ್ತು. ಪೂಜೆನ ಮಾಡಿಸಿದ್ರು ಮನೆಯಲ್ಲಿ. ಇನ್ನು ಇದೇ ವಿಡಿಯೋಗೆ ಅಂತ ಹೇಳ್ಬೋದು ನನಗೆ ತುಂಬಾ ವ್ಯೂಸ್ ಬಂದಿದ್ದಿದ್ದು ವಿಡಿಯೋ ನನಗಿದು ಓಂ ಶಕ್ತಿ ತಾಯಿ ದರ್ಶನ ಅಂತ ನಾನು ಯೂಟ್ಯೂಬಲ್ಲಿ ಒಂದು ವಿಡಿಯೋ ಮಾಡಿದ್ದೆ. 48K views ಬಂದಿತ್ತು. ಹೈಯೆಸ್ಟ್ ವ್ಯೂಸ್ ಬಂದಿದೆ ಅಂದರೆ ನನಗೆ ಅದೇ ವಿಡಿಯೋಗೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ನನಗಂತೂ ತುಂಬಾ ರೆಕಗ್ನೈಸ್ ಆಗಿತ್ತು ಆವಾಗ ಚಾನಲ್ಲು. ಯಾಕಂದರೆ ತುಂಬ ಜನ ನೋಡಿದರು. 48,000 ಅಂದರೆ ಸುಮ್ಮನೆನಾ, ತುಂಬಾ ವ್ಯೂಸ್ ಬಂದಿತ್ತು ಆ ವಿಡಿಯೋಗೆ. ಅದೇ ಥರ ಒಂದು 2 ವಿಡಿಯೋಸ್ಗೆ ಒಂದೊಂದು ಸಾವಿರ ವ್ಯೂಸ್ ಬಂದರೂ ಸಾಕು, ತುಂಬಾ ಹೆಲ್ಪ್ ಆಗುತ್ತೆ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ಗಳಿಗೆ. ಯಾಕಂದರೆ ತುಂಬಾ ಕಷ್ಟಪಟ್ಟು ವಿಡಿಯೋಸ್ಗಳನ್ನ ಮಾಡ್ತಾಯಿರ್ತಾರೆ, ಯಾವುದೇದೋ ಒಂದೊಂದು ವಿಡಿಯೋ ಆಗುತ್ತೆ. ಈ ವರ್ಷ ಅಂತೂ ಅಷ್ಟೇನಿಲ್ಲ, ಯಾಕಂದರೆ ಎಲ್ಲರೂ ಯೂಟ್ಯೂಬಲ್ಲಿ ವಿಡಿಯೋಸ್ ಮಾಡೋದ್ರಿಂದ ಯಾವ್ದು ವಿಡಿಯೋಸ್ ತಾನೇ ಜನ ನೋಡ್ತಾರೆ, ಅಷ್ಟೊಂದು ವ್ಯೂಸೇ ಬರ್ತಾಯಿಲ್ಲ ಯೂಟ್ಯೂಬಲ್ಲಿ, ತುಂಬಾ ವ್ಯೂಸ್ ಕಡಿಮೆ ಆಗಿದೆ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಳೆ ವಿಡಿಯೋಸ್ ಕೂಡ ನನ್ನ ಚಾನಲಲ್ಲಿ ತುಂಬಾ ಇದೆ, ಅದನ್ನು ಎಲ್ಲ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ಯಾಕಂದರೆ ಒಂದು ವಿಡಿಯೋ ಮಾಡ್ತೀವಿ ಅಂದರೆ ಅದರಿಂದ ತುಂಬಾ ಕಷ್ಟ ಇರುತ್ತೆ. ನಾವು ಕ್ಯಾಮ್ರಾನ ಇಟ್ಕೊಂಡು ಆ್ಯಂಗಲ್ನ ಚೇಂಜ್ ಮಾಡ್ಕೊಂಡು ವಿಡಿಯೋ ಮಾಡ್ಕೊತಾ ಇರ್ತೀವಿ. ಅದನ್ನು ಎಡಿಟಿಂಗ್ ಕೂಡ ಹಾಕ್ಕೊಬೇಕು.
ಹಾಂ, ಬಾಲಾಜಿ ಇವಾಗ ಹೋದ ಮನೆಗೆ.
ಎಡಿಟಿಂಗು ಕೂಡ ಅಷ್ಟೇ, ಯಾವುದೋ ಒಂದು ವಿಡಿಯೋ ಎಡಿಟಿಂಗ್ ಮಾಡ್ತೀವಿ ಅಂದರೆ ಒಂದು half an hour to 1 hour ಎಡಿಟಿಂಗೇ ತೊಗೊಳುತ್ತೆ.
ನಿಮ್ಮ ಪಾಪು ಹೆಸರು ಬಾಲಾಜಿನಾ? ಹಾಂ ಹಾಂ
ವಾಯ್ಸ್ ಓವರ್ ಕೊಡಬೇಕು, ಅದನ್ನು ಸೇವ್ ಮಾಡಬೇಕು, ಅದನ್ನು ವಿಡಿಯೋನ ಮತ್ತೆ ಅಪ್ಲೋಡ್ ಮಾಡಬೇಕು.
ಹಾಂ.
ಅಪ್ಲೋಡ್ಗೆ ತುಂಬಾ ಟೈಮ್ ತೊಗೊಳುತ್ತೆ. ನೆಟ್ ಕೂಡ ತುಂಬ ಯೂಸ್ ಆಗುತ್ತೆ. ಇಷ್ಟೆಲ್ಲ ಸ್ಟ್ರಗಲ್ ಪಟ್ಟು ನಾವು ಒಂದು ವಿಡಿಯೋ ಹಾಕಿರ್ತೀವಿ, ವ್ಯೂಸ್ ನೋಡಿದ್ರೆ 50 to 60 ಬಂದರೆ ಅದೇ ಹೆಚ್ಚು, 30 ಅಷ್ಟೇ ಬರೋದು. ಅದರಿಂದ ಯೂಟ್ಯೂಬ್ಗಳಿಗೂ ವಿಡಿಯೋ ಮಾಡೋದಕ್ಕೂ ಸಹ ಬೇಜಾರಾಗುತ್ತೆ. ಇನ್ನು ನಮ್ಮ ಏರಿಯಾದಲ್ಲಿ ಇಲ್ಲಿ ಅವತಾರ್ ಅಂತ ಇದನ್ನು ಹಾಕಿದರು. ಸರಿ, ನನ್ನ ತಂಗಿ ಎಲ್ಲ ಹೋಗಿದ್ಲು, ಅದನ್ನು ವಿಡಿಯೋ ಮಾಡ್ಕೊಂಡು ಬಂದಿದ್ದಾಳೆ. ತುಂಬಾ ಚೆನ್ನಾಗಿದೆ. ಈ ಯಾವ ಏರಿಯಾ ಅಂತ ಹೇಳಲ್ಲ, ಈ ಕಡೆ ಅಕ್ಕಪಕ್ಕದಲ್ಲಿ ಇದ್ದವ್ರಿಗೆ ಗೊತ್ತಾಗುತ್ತೆ. ಇದು ಸುಂಕುತ್ ಇದ್ರದ್ದು ಸಾಂಗ್ ಹಾಕಿದ್ರೆ ಕಾಪಿರೈಟ್ ಕ್ಲೈಮ್ ಆಗುತ್ತೆ ಅಂತ ನಾನು ಇದ್ರ ಸಾಂಗೆಲ್ಲ ಹಾಕಿಲ್ಲ. ಇದಂತೂ ಇವಾಗ ಇನ್ಸ್ಟಾಗ್ರಾಮಲ್ಲಿ ಫುಲ್ ವೈರಲ್ ಆಗಿದೆ ವಿಡಿಯೋ. ವಿಡಿಯೋನ ನೋಡಿ ಯಾರಾದರೂ ವಿಡಿಯೋಗಳನ್ನು ತುಂಬ ವಿಡಿಯೋಸ್ಗಳನ್ನು ಮಾಡಿ ಹಾಕಿರ್ತಾರೆ. ನಾನು ಮೆನ್ಷನ್ ಮಾಡ್ತಾಯಿಲ್ಲ ಯಾವ ಏರಿಯಾದಲ್ಲಿ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು. ಇನ್ನು ನನ್ನ ತಂಗಿಯವ್ರು ಹೋಗಿದ್ದರು ಅವತಾರ್ಗೆ, ತುಂಬ ಚೆನ್ನಾಗಿತ್ತು ಅಂತ ಹೇಳ್ತಾಯಿದ್ಲು ನನ್ನ ತಂಗಿ. ಇನ್ನು ನಾನು ಕೂಡ ಮಕ್ಕಳನ್ನ ಕರ್ಕೊಂಡು ಹೋಗಬೇಕು, ನನಗೆ ಹೋಗೋಕ್ಕೆ ಆಗಿರಲಿಲ್ಲ. ಅದಕ್ಕೆ ಸ್ವಲ್ಪ ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸ್ನ ಮಾಡ್ಕೊಂಡು ಬಂದಿದ್ದೀನಿ ಅಂತೇಳಿ ನನ್ನ ಮಗನಿಗೆ ತೋರಿಸ್ತಾಯಿದ್ಲು. ನಾನು ಅದನ್ನು ಯೂಟ್ಯೂಬಿಗೆ ಶೇರ್ ಮಾಡಂತ ಹೇಳ್ಬಿಟ್ಟು ಸ್ವಲ್ಪ ವೀಡಿಯೋಸ್ನು ಕೂಡ ಕಳಿಸಿದ್ಲು. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇನ್ನು ವಿಡಿಯೋಸ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ ಅಂತ ಅನ್ಕೋತೀನಿ. ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡಿ ಒಂದು ವಿಡಿಯೋ ಮಾಡಿದ್ದೀನಿ. ಯೂಟ್ಯೂಬರ್ಸ್ ಅಂತ ಅಂದಮೇಲೆ ಏಳು ಬೀಳಂತೂ ಇದ್ದೇ ಇರುತ್ತೆ. ಅದನ್ನು ನಾವು ಮ್ಯಾನೇಜ್ ಮಾಡಿಕೊಂಡು ವಿಡಿಯೋಸ್ನ ಮಾಡ್ಕೊಂಡು ಹೋಗಬೇಕು ಅಂತ ಅಂದ್ಕೊಂಡು ನಾನು ಮತ್ತೆ ಕಂಟಿನ್ಯೂಸ್ ಆಗಿ ವಿಡಿಯೋಸ್ಗಳನ್ನ ಹಾಕ್ತಾಯಿದ್ದೀನಿ. ಒಂದು ವಿಡಿಯೋದಲ್ಲಿ ಸಿಕ್ಕಿರೋ ಸಪೋರ್ಟು ಎಲ್ಲ ವಿಡಿಯೋದಲ್ಲೂ ಸಿಗಲಿ ಅಂತ ಕೇಳ್ಕೊತ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.